ಕೃಷಿ ಮಾಡಿ ಬದುಕುವ ಶ್ರಮಜೀವಿಗಳ ಕುಟುಂಬಕ್ಕೆ ನೆರೆಹೊರೆಯವರ ಕಿರಿಕ್ನಿಂದ ಸಂಕಷ್ಟ ಎದುರಾಗಿರುವ ಘಟನೆ ನಂಜನಗೂಡು ತಾಲೂಕಿನ ಹುಲ್ಲಹಳ್ಳಿ ಹೋಬಳಿಯ ಕಾಟೂರು ಗ್ರಾಮದಲ್ಲಿ ಬೆಳಕಿಗೆ ಬಂದಿದೆ. ಸಾಕಷ್ಟು ವರ್ಷಗಳಿಂದಲೂ ಕೂಡ ಜಮೀನಿಗೆ ತೆರಳುವ ರಸ್ತೆಯನ್ನು ಒತ್ತುವರಿ ಮಾಡಿಕೊಂಡಿದ್ದು, ಒತ್ತುವರಿ ತೆರವುಗೊಳಿಸುವಂತೆ ಕಳೆದ ಎರಡು ವರ್ಷಗಳಿಂದ ಅರ್ಜಿ ನೀಡಿ ತಾಲೂಕು ಕಚೇರಿಗೆ ಅಲೆದಾಡಿದರೂ ಯಾವೊಬ್ಬ ಅಧಿಕಾರಿಯೂ ಕೂಡ ಸಮಸ್ಯೆಗೆ ಪರಿಹಾರ ನೀಡುವಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ. ಕಾಟೂರು ಮತ್ತು ಅಲ್ಲಯ್ಯನಪುರ ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಯಲ್ಲಿ survey number two sixty four bar three ಮೂರರಲ್ಲಿ ಬರುವ ಚಂದ್ರಮ್ಮ ಎಂಬ ರೈತ ಮಹಿಳೆಯ ಜಮೀನಿಗೆ ತೆರಳಲು ರಸ್ತೆಯನ್ನು ಒತ್ತುವರಿ ಮಾಡಿಕೊಳ್ಳಲಾಗಿದೆ. ನಕ್ಷೆಯಲ್ಲಿರುವ ತಿರುಗಾಡುವ ರಸ್ತೆಯನ್ನು ಒತ್ತುವರಿ ತೆರವುಗೊಳಿಸುವಂತೆ ಮೂವತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತಹಶೀಲ್ದಾರರಿಗೆ ಅರ್ಜಿಯನ್ನು ಕೂಡ ಸಲ್ಲಿಸಲಾಗಿದೆ. ಸಂಬಂಧಪಟ್ಟ ಕಂದಾಯ ಅಧಿಕಾರಿಗಳು ಮತ್ತು ಗ್ರಾಮ ಲೆಕ್ಕಾಧಿಕಾರಿಗಳು ಮತ್ತು ಶಾಸಕ ದರ್ಶನ್ ಧ್ರುವನಾರಾಯಣರವರ ಗಮನಕ್ಕೆ ಕೂಡ ತರಲಾಗಿದೆ. ಹತ್ತಿರದ ಪೊಲೀಸ್ ಠಾಣೆಗೂ ಕೂಡ ವಿಚಾರವನ್ನು ಮುಟ್ಟಿಸಲಾಗಿದೆ. ಕೂಡಲೇ ಒತ್ತುವರಿ ತೆರವುಗೊಳಿಸುವಂತೆ ಶಾಸಕರು ಸೂಚಿಸಿದ್ದಾರೆ. ಆದರೆ ಶಾಸಕರ ಮಾತಿಗೂ ಇಲ್ಲಿ ಕಿಮ್ಮತ್ತಿಲ್ಲ. ಕಾನೂನುಬದ್ಧವಾಗಿ ತಾಲೂಕು ಆಡಳಿತಾಧಿಕಾರಿಗಳು ನೊಂದ ಕುಟುಂಬಸ್ಥರಿಗೆ ನ್ಯಾಯ ಕೊಡಿಸುವಲ್ಲಿ ತಾರತಮ್ಯ ಮಾಡುತ್ತಿದ್ದಾರೆ. ಮೂರ್ನಾಲ್ಕು ವರ್ಷಗಳಿಂದ ನಿರಂತರವಾಗಿ ಸಮಸ್ಯೆ ಬಗೆಹರಿಸದ ಅಧಿಕಾರಿಗಳ ವಿರುದ್ಧ ಈಗ ಇಡೀ ನೊಂದ ಕುಟುಂಬ ತಾಲೂಕು ಆಡಳಿತದ ಭವನದ ಮುಂಭಾಗದಲ್ಲಿ ಉಪವಾಸ ಸತ್ಯಾಗ್ರಹ ಮಾಡಲು ತೀರ್ಮಾನ ಮಾಡಿದ್ದಾರೆ. ಸರ್ಕಾರಿ ಅಧಿಕಾರಿಗಳು ಸಮಸ್ಯೆ ಬಗೆಹರಿಸಲು ಸಾಧ್ಯವಾಗದಿದ್ದರೆ ನಮಗೆ ರಾಜ್ಯಪಾಲರ ಮೂಲಕ ದಯಾಮರಣವನ್ನು ಕಲ್ಪಿಸಿಕೊಡಿ, ಇಲ್ಲ ನಾವು ಆತ್ಮಹತ್ಯೆ ಮಾಡಿಕೊಳ್ಳುತ್ತೇವೆ ಅಂತ ತಾಲೂಕು ಆಡಳಿತಕ್ಕೆ ಎಚ್ಚರಿಕೆ ನೀಡಿದ್ದಾರೆ.
ನಾವು ಜಮೀನಿಗೆ ದಾರಿ ಬಿಡ್ಸೋಕೆ ಅರ್ಜಿ ಕೊಟ್ಟು ಎರಡು ವರ್ಷದ ಮೇಲಾದರೂ ತಹಸೀಲ್ದಾರ್ ಸಾಹೇಬರು ಯಾವುದೇ ರೀತಿ ಕ್ರಮ ತಗೊಳ್ಳದೆ ನಮಗೆ ಭಾಳ ತೊಂದರೆ ಆಗಿದೆ. ನಮ್ಮ ಅತ್ತೆಯವ್ರಿಗೆ ಭಾಳ ಅಲ್ಲಿ ಜಮೀನಿಗೆ ತಿರುಗಾಡೋಕೆ ತೊಂದರೆ ಕೊಡ್ತಾವ್ರೆ. ಅದರಿಂದ ನೀವು ನಮ್ಗೆ ನೀವು ಫೈನಲಾಗಿ ಏನೂ ಮಾಡೋಕ್ಕಾಗಲ್ಲ ಅಂದ್ರೆ ದಯಾಮರಣನಾರು ಕೊಟ್ಬಿಟ್ಟು ನಮ್ಗೆ ಇಡೀ ಫ್ಯಾಮಿಲಿನೇ ಆತ್ಮಹತ್ಯೆಗೆ ಒಳಗಾಗೋಂಥ ಪರಿಸ್ಥಿತಿ ಇದೆ. ಅದರಿಂದ ನೀವು ಇದ್ರ ಸೂಕ್ತ ಕ್ರಮ ತಗೊಂಡು ಮಾಡಿಕೊಡ್ಬೇಕಾಗಿ ಕೇಳ್ಕೊತೀವಿ. ನಾವು ತಹಸೀಲ್ದಾರ್ ಸಾಹೇಬ್ರಿಗೆ ಎರಡು ವರ್ಷದಿಂದ ಒಂದು ವಾರ ಹದಿನೈದು ದಿನ ಇವತ್ತು ಬನ್ನಿ, ನಾಳೆ ಬನ್ನಿ, ಇವತ್ತು ಹಬ್ಬ ಇದೆ, ಇದು ರಜೆ ಇದೆ, ಸುಮ್ಮನೆ ಬರೀ ಹೇಳ್ಕೊಂಡೇ ಬರ್ತಾ ಇದ್ದಾರೆ. ಎರಡು ವರ್ಷದಿಂದ ಆಫೀಸ್ಗೆ ಹೋಗೋದೆ ಬರೋದು ಅಷ್ಟೇ. ನಮ್ಮ ಹಾಗೆ ಎಮ್ ಎಲ್ ಎ ಸಾಹೇಬ್ರಿಗೆ ಹೋಗಿ ನಾಲ್ಕು ಸರಿ ಮನವಿ ಮಾಡಿದ್ವು, ಅವರು ಭೀ ಫೋನ್ ಮಾಡಿ ಹೇಳಿದ್ರು, ಅದಕ್ಕೂ ಇವರು ಏನು ಕ್ರಮ ತಗೋತಾ ಇಲ್ಲ.
ಹ್ಞೂ ಮೊದಲೆಲ್ಲ ಅಲ್ಲೇ ತಿರುಗಾಡ್ತಿದ್ರೆ?
ಅಲ್ಲೇ ತಿರುಗಾಡ್ತಿದ್ದು, ಆದರೆ ಈಗ ಅಲ್ಲಿ ಅವರು ಎಲ್ಲ ಜಮೀನು ಮಾಡ್ಕೊಬಿಟ್ಟು ಅವರು ತಿರ್ಗಾಡೋಕೆ ಬಿಡ್ತಾ ಇಲ್ಲ.
ಹಾಂ. ಹ್ಞೂ ಈಗ ಮುಂದೆ ಜಮೀನುಗಳು ಹೋಗೋರು ತುಂಬ ತೊಂದರೆ ಆಗಿದೆ.
ತೊಂ ತುಂಬ ತೊಂದರೆ ಆಗ್ಬಿಟ್ಟಿದೆ.
ಹಾಂ, ಸರ್ವೆ ನಂಬರ್ ಎಷ್ಟು?
ಇನ್ನೂರ ಅರವತ್ತ್ನಾಲ್ಕು ಬಾರ್ ಮೂರು.
ಹಾಂ ಹಾಂ ಅಲ್ಲಿ ಹುಲ್ಲಹಳ್ಳಿ ನಾಡು ಕಚೇರಿ ಅವ್ರಿಗೆಲ್ಲ?
ಎಲ್ಲ ಆರ್ ಐ ಎಲ್ಲರಿಗೂ ಹೇಳಿದ್ವಿ, ವಿ ಎ ಬಂದು ಒಂದು ಸರ್ವೆ ಮಾಡಿದ್ರು ಅಷ್ಟೇ.
ಹಾಂ. ಹ್ಞೂ
ಪುನಃ ಏನೋ ಬಂತೀವಿ ಬರ್ತೀವಿ ಅಂತ ಸುಮ್ಮನೆ ಸುತ್ತಿಸ್ತಾ ಇದ್ದಾರೆ ಅಷ್ಟೇ.
ಹ್ಞೂ
ಇನ್ನೇನು ಇಲ್ಲ, ನಮ್ಗೆ ದಯಾಮರಣ ಒಂದೇ ಇರೋದು.
ಹ್ಞೂ ಹ್ಞೂ.
ನಿಮ್ಮ ಹೆಸರು?
ನಮ್ಮ ಹೆಸರು ಸಿದ್ಧಲಿಂಗಪ್ಪ ಅಂತ.
ಹ್ಞೂ, ನಾನು ಅಲ್ಲಯ್ಯನಪುರ ಕಾಟೂರು ಚಂದ್ರಮ್ಮ, ಸರ್ವೆ ನಂಬರು ಇನ್ನೂರ ಹದ್ ಅರವತ್ತು ನಾಲ್ಕು ಬಾರಿ. ಕಾಟೂರು ಗ್ರಾಮದಲ್ಲಿ ಜಮೀನದ. ಜಮೀನಿದ್ರೆ ಇವರು ದಾರಿ ಕೊಡ್ತಾಯಿಲ್ಲ ನಮ್ಗೆ. ದನ ಕರು ಅಟ್ಕೋಕು ದಾರಿ ಕೊಡಲ್ಲ, ಏನು ಮಾಡೋಕ್ಕೂ ದಾರಿ ಕೊಡಲ್ಲ. ಇವರು ನಮ್ಗೆ ವ್ಯವಸ್ಥೆ ಮಾಡಿಕೊಡ್ದೆ ನಮ್ಮ ಇದು ಮಾಡ್ತಾವ್ರೆ. ಅದರಿಂದ ನಾವು ಆತ್ಮಹತ್ಯೆ ಮಾಡ್ಕೊಳ್ಳವ ಅನ್ನೋತ್ತಾಗದ ನಮ್ಗೆ. ತಹಸೀಲ್ದಾರ್ಗೂ ಕೊಟ್ಟಿವಿ, ಮೂರು ವರ್ಷ ಆಗದ, ಬಿಟ್ಟಿಲ್ಲ ಅವರು, ಬಿಡಿಸಿಲ್ಲ. ಈಗ ಹೆಂಗೆ ಮಾಡೋದು ಅಂತ ನಮ್ಗೆ ಇದಾಗದ. ನಮ್ಗೆ ಮಾಡಿಸ್ಬೇಕು ಎಲ್ಲ ಸೇರ್ಕೊಂಡು. ಒತ್ತುವರಿ ಎಲ್ಲ ಹಿಡ್ಕೊ ಕೂತಾರೆ ಜಮೀನುಗಳಲ್ಲಿ ಎಲ್ಲವಿ ಅಂತ ಹೇಳಿ. ಸರಿ ಆಯಿತಾ?